ಅಲ್ಲಿನ ಓಮರ್ ಅಂಥೇಳಿ ಆ ಎಂ ಪಿನ ಭೇಟಿ ಆಗ್ತಾರೆ. ಆ ಎಂ ಪಿ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಅಲ್ಲ, ನರೇಂದ್ರ ಮೋದಿ ವಿರುದ್ಧ ಅಲ್ಲ, ಅವರು ಭಾರತದ ವಿರುದ್ಧ ದ್ವೇಷವನ್ನು ಕಾರೋರು, ಭಾರತದ ವಿರುದ್ಧ ದ್ವೇಷವನ್ನು ಕಾರುವಂಥ ಮತ್ತು ಕಾಶ್ಮೀರದಲ್ಲಿ ಈಗಿರುವ ನಮ್ಮ ಕೈಯಲ್ಲಿರುವಂಥ ಕಾಶ್ಮೀರದ ವಿರುದ್ಧವಾಗಿ ಮಾತನಾಡುವಂಥ ಇಮ್ರಾನ್ ಖಾನ್ ಭೇಟಿಯಾಗಿ ಭಾರತವನ್ನು ಹೇಗೆ ಸದಿಬಡಿಬೇಕು ಅಂತ ತಿಳ್ಕೊಂಡು ಸ್ಟ್ರಾಟಜಿ ಹೇಳಿಕೊಡು ಬರುವಂಥ ಒಬ್ಬ ಅಮೇರಿಕಾದ ಕಾಂಗ್ರೆಸ್ ಮನ್ನನ್ನು ಭೇಟಿಯಾಗಿ ರಾಹುಲ್ ಗಾಂಧಿ ಅದರ ಫೋಟೋ ಅಭಿಮಾನದಿಂದ ಹಾಕೋತಾರಂತಂದರೆ ಇಲ್ಲಿರುವ ಮತಾಂಧ ಇಸ್ಲಾಮಿಕ್ ಶಕ್ತಿಗಳಿಗೆ ಏನು ಅನಿಸುತ್ತೆ? ಅವರಿಗೆ ಇಡೀ ಸರ್ಕಾರ, ಇಡೀ ರಾಜ್ಯ ಸರ್ಕಾರ ರಾಹುಲ್ ಗಾಂಧಿ ಅಣತಿಯಂತೆ ನಡೀತದೆ. ರಾಹುಲ್ ಗಾಂಧಿ ಅಂತ ಅಣಿತೆ ನಡೆಯೋ ಅಣತಿಯಂತೆ ನಡೆಯುವಂಥ ಸರ್ಕಾರ ಇದರಿಂದ ನಮಗೆ ಬೆಂಬಲ ಸಿಗ್ತದೆ. ಇವತ್ತು ಆ ಪೊನ್ನು ಏನು ಹೇಳಿದ್ದಾನ ಅವನು? ಸಿಖ್ ವಿಚಾರದಲ್ಲಿ ಅತ್ಯಂತ ಸುಳ್ಳು, ಒಂದು ಹಸಿ ಸುಳ್ಳನ್ನು ಹೇಳಿದ್ರಿ. ಇವತ್ತು ಇಡೀ ದೇಶದಲ್ಲಿ ಸಿಖ್ಖರ ತ್ಯಾಗ ಬಲಿದಾನ ಎಲ್ಲರಿಗೂ ಗೊತ್ತಿದೆ. ಆದರೆ ಈ ಸಿಖ್ಖರ ತ್ಯಾಗ ಬಲಿದಾನದ ಬಗ್ಗೆ ಇಡೀ ಜಗತ್ತಿನಲ್ಲಿಯೇ ಭಾರತವನ್ನು ಸಂಶಯ ದೃಷ್ಟಿಯಿಂದ ನೋಡುವಂಥ ಸ್ಥಿತಿ ನಿರ್ಮಾಣ ಮಾಡಿ ಆತ ಹೇಳಿದಾನೆ, ರಾಹುಲ್ ಗಾಂಧಿ ನಮ್ಮ ಪ್ರತ್ಯೇಕತಾ ಖಲಿಸ್ತಾನಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಪನ್ನೂನ್ ಸ್ಟೇಟ್ಮೆಂಟ್ ಇವತ್ತಿದೆ. ಅಂದರೆ ನೀವು ದೇಶವನ್ನು ಒಡಿಲಿಕ್ಕೆ ನಿಮ್ಮ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಸಲುವಾಗಿ ನಿಂತಾಗ ಈ ಮತಾಂಧ ಶಕ್ತಿಗಳಿಗೆ ಹೆಚ್ಚು ಕುಮ್ಮಕ್ಕು ಸಿಗ್ತದೆ. ಆದರೆ ನಾನು ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೂ ನಾನು ಮನವಿ ಮಾಡ್ತೀನಿ, ನೀವು ಇದರಲ್ಲಿ ಬೀಳಕ್ಕೆ ಹೋಗಬೇಡ್ರಿ, ನೀವು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ರಿ. ನಾಳೆ ಯಾರಾದರೂ ಕೋರ್ಟ್ ಗೀಟ್ ಕ್ವಶನ್ ಮಾಡಿದಾಗ ನೀವು ಉತ್ತರ ಕೊಡಬೇಕಾಗ್ತದೆ. ಇವ್ರು ಯಾರೂ ಬರಲ್ಲ ಇವರು.
ಸರ್, ಈ ರೀತಿ ಪ್ರತಿಯೊಂದು ಘಟನೆಗಳು ನಡೆದಾಗೂ ಸಹಿತ ಪ್ರತಿಯೊಂದು ಸಂದರ್ಭದಲ್ಲೂ ಈ ರೀತಿ ಓಡಾಟ ಹುಟ್ಟುಕೊಡೋದು ಎಷ್ಟು ಮಟ್ಟಿಗೆ ಸರಿ?
ಸರ್, ಸಣ್ಣ ಸಣ್ಣ ಘಟನೆ ಅಂತಾರೆ ಸರ್. ಹೋಮ್ ಮಿನಿಸ್ಟರ್ ಪ್ರಕಾರ ಯಾವ್ದು ದೊಡ್ಡ ಘಟನೆ ಆಗ್ಬೇಕಂತ ಇಲ್ಲ ಸರ್.
ಅಲ್ಲ, ಒಂದು ಒಂದು ಹತ್ತು ಹದಿನೈದು ಜನ ಸತ್ತಿದ್ರೆ ಅವ್ರ ಪ್ರಕಾರ ದೊಡ್ಡ ಘಟನೆ ಆಗ್ತಿತ್ತೇನೋ ಅಂತ ಇವ್ರ ಪ್ರಕಾರ, ಯಾರು ಪರಮೇಶ್ವರ್ ಅವ್ರ ಪ್ರಕಾರ, ಗೃಹ ಮಂತ್ರಿಗಳು.
ಪರಮೇಶ್ವರ್
ಅಂದರೆ ಇಷ್ಟು ಅಂಗಡಿ ಸುಟ್ಟಿದ್ದಾರೆ, ಸುದೈವದಿಂದ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಅದನ್ನು ಮುಂದೆ ಈ ರೀತಿ ಆಗಲಾರದಂತೆ ಕ್ರಮ ತೆಗೆದು, ಇದೊಂದು ಸಣ್ಣ ಘಟನೆ, ಇದನ್ನು ಕೋಮು ಗಲಭೆ ಎಂದು ಬಿಂಬಿಸ್ಬಿಡ್ರಿ, ಏನು ನಾನ್ಸೆನ್ಸ್ ಮಾತಾಡ್ತಾರೆ ಅಂತ ನನಗೆ ಅರ್ಥನೇ ಆಗ್ತಾ ಇಲ್ಲ ಇದು. ಮತ್ತು ಯಾರೇ ತಪ್ಪು ಮಾಡಿದ್ರು ಸಹಿತ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಇದು ಸರ್ಕಾರದಲ್ಲಿ ಆಡಳಿತ ನಡೆಸುವಂಥವ್ರ ನೀತಿಯಾಗಿರ್ಬೇಕು. ಇದು ಸರ್ಕಾರ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಸಲುವಾಗಿ ಈ ಚಿಲ್ಲರತನೆ ಮಾಡಿದರೆ ಆವಾಗ ಈ ಮತಾಂಧ ಶಕ್ತಿಗಳು ಹ ಹತ್ತಿ ಕುಣಿಯೋಕ್ಕೆ ಶುರು ಮಾಡ್ತವೆ. ಇದನ್ನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ರಾಹುಲ್ ಗಾಂಧಿ ಅವರ ನಿನ್ನಿನ ವರ್ತನೆಯನ್ನು ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ.
ಸರ್, ಈಗ ಈಶ್ವರಪ್ಪ ಅವರು ಮತ್ತೆ ತಮ್ಮ ಪಕ್ಷಕ್ಕೆ ಬರುವಂತ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಹಿರಿಯರೆಲ್ಲ, ಮನೆ ಹಿರಿಯರೆಲ್ಲ ಒಂದು ಮಾಡಿದ್ರೆ ಮನೆಗೆ ನಾವು ವಾಪಸ್ ಬರ್ತೀನಿ, ಮನೇಲಿರುವಂಥದ್ದು ಕೆಲವೊಂದು ಅಸಮಾಧಾನ ಸಮಾಧಾನ ಮಾಡಿದ್ರೆ ಬರ್ತೀವಿ ಅಂತ ಹೇಳ್ತಾರೆ.
ಕೆಲವೊಂದು ಸರಿ ಆಗಬೇಕು ಅಂತ.
ಅಲ್ಲ, ಅವ್ರು ಏನು ಸರಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟಾರ ಅದನ್ನು ಸಂಬಂಧಿಸಿದ ಪ್ರಮುಖರಿಗೆ ಅವರು ಮಾತಾಡಿರ್ಬೋದು ಅಂತ ಅಂದ್ಕೊಂಡೇನೆ. ಮತ್ತು ಪಾರ್ಟಿಯೊಳಗೆ ಸರಿ ಮಾಡುವ ಅನ್ನೋಂಥದ್ದೊಂದು ಪ್ರಕ್ರಿಯೆ ನಡೆದ ನಡೆದಿರ್ತದೆ. ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರಾಗಿದ್ದರು. ಅವರು ಯಾವ ಹಿನ್ನೆಲೆ ಏನೇನು ಹೇಳಿದ್ದಾರೆ ನೋಡಿಕೊಂಡು ನಾವು ಉತ್ತರ ಹೇಳ್ತೀವಿ.
ನೀವಾಗಲೇ ಕರಿಬೇಕು ಅನ್ನೋ ಅಪೇಕ್ಷೆ ಇದೆ ಸರ್.